ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ದ್ವಾಪರಯುಗದ ಮಹಾಭಾರತದ ಕತೆ ತಿಳಿದವರಿಗೆಲ್ಲ ಹಿಡಿಂಬಿ ಅಥವಾ ಹಿಡಿಂಬೆಯ ಹೆಸರು ತಿಳಿದೇ ಇರುತ್ತದೆ. ಹಿಡಿಂಬೆಯ ಹೆಸರನ್ನು ಕೇಳಿದ ತಕ್ಷಣವೇ ಮನದೊಳಗೆ ಭಯ ಆವರಿಸುತ್ತದೆ. ಹಿಡಿಂಬಿ ರಾಕ್ಷಸ ಕುಲದಲ್ಲಿ ಜನಿಸಿದವಳು. ಆದರೆ ಶ್ರೀ ವೇದವ್ಯಾಸರ ಪೌರೋಹಿತ್ಯದಲ್ಲಿ ಭೀಮಸೇನನ ಕೈಯನ್ನು ಹಿಡಿದಂತಹ ಅದೃಷ್ಟವಂತೆ ಈಕೆ ಮತ್ತು ಈಕೆಯೇ ಭೀಮಸೇನನ ಮೊದಲ ಪತ್ನಿ. ಇಂತಹ ಹಿಡಿಂಬೆಯನ್ನು ಶಕ್ತಿ ದೇವತೆಯನ್ನಾಗಿ ಪೂಜಿಸುವ ವಿಸ್ಮಯಕಾರಿ ದೇಗುಲವೊಂದು ನಮ್ಮ ಭಾರತ ದೇಶದಲ್ಲಿದೆ. ನವರಾತ್ರಿಯ ಸಂದರ್ಭದಲ್ಲಿ ರಾಷ್ಟ್ರದಾದ್ಯಂತ ಜನ ದುರ್ಗಾದೇವಿಯನ್ನು ಪೂಜಿಸಿದರೆ, ನಮ್ಮ ಭಾರತ ದೇಶದ ಈ ಪ್ರದೇಶದ ಜನ ಮಾತ್ರ ನವರಾತ್ರಿಯ ಸಂದರ್ಭದಲ್ಲಿ ಹಿಡಿಂಬೆಯನ್ನೇ ದೇವಿಯನ್ನಾಗಿ ಆರಾಧಿಸುತ್ತಾರೆ. ಹಿಡಿಂಬೆಯನ್ನು ಈ ಭಾಗದ ಜನರು ಉಗ್ರರೂಪಿ ಕಾಳಿಕಾದೇವಿಯ ಅವತಾರವೆಂದೇ ಭಯಭಕ್ತಿಯಿಂದ ಆರಾಧಿಸುತ್ತಾರೆ. ಹಿಡಿಂಬೆಯನ್ನು ಆರಾಧಿಸುವ ದೇಗುಲವಿರುವುದು ಹಿಮಾಚಲ ಪ್ರದೇಶದ ಸುಂದರ ಗಿರಿಧಾಮ ಮನಾಲಿಯಲ್ಲಿ. ಹಿಮಾಚಲ ಪ್ರದೇಶದ ಮನಾಲಿ ಭಾರತದ ಅತ್ಯಂತ ಪ್ರಸಿದ್ಧ ಗಿರಿಧಾಮಗಳಲ್ಲಿ ಒಂದು. ವರ್ಷವಿಡೀ ಹಿಮದಿಂದ ಆವೃತವಾಗಿರುವಂತಹ ಪರ್ವತಗಳು, ಎತ್ತರೆತ್ತರಕ್ಕೆ ಬೆಳೆದಿರುವ ದೇವದಾರು ಮರಗಳು ಹಾಗೂ ಹಿತಕರ ತಂಪು ವಾತಾವರಣದಿಂದ ಮನಾಲಿ ನೋಡುಗರನ್ನು ಬೆರಗುಗೊಳಿಸುತ್ತದೆ. ನವದಂಪತಿಗಳಿಗೆ ಮಧುಚಂದ್ರಕ್ಕೆ ಹೇಳಿ ಮಾಡಿಸಿದ ತಾಣವಾಗಿರುವ ಮನಾಲಿಯಲ್ಲಿ ಎಲ್ಲೂ ಕೇಳರಿಯದಂತಹ ಅಸಾಮಾನ್ಯ ದೇಗುಲವಿದೆ. ಅದುವೇ ಹಿಡಿಂಬಾದೇವಿ ದೇಗುಲ. ಅಂದರೆ ದ್ವಾಪರಾಯುಗದಲ್ಲಿ ಮಹಾಭಾರತದಲ್ಲಿ ಬರುವಂತಹ ರಾಕ್ಷಸಿಯಾದ ಹಿಡಿಂಬೆಯನ್ನೇ ದೇವಿ ರೂಪದಲ್ಲಿ ಪೂಜಿಸುವ ದೇಗುಲವಿದು. ಮನಾಲಿಯಲ್ಲಿ ದಟ್ಟವಾದ ಅಭಯಾರಣ್ಯದಲ್ಲಿ ಗಾಢವಾಗಿ ಬೆಳೆದು ನಿಂತಿರುವಂತಹ ದೈತ್ಯ ದೇವದಾರು ಮರಗಳ ಮಧ್ಯದಲ್ಲಿಯೇ ಈ ದೇವಾಲಯ ಸ್ಥಿತವಿದೆ. ಕಟ್ಟಿಗೆಯಿಂದಲೇ ಇಡೀ ದೇಗುಲ ನಿರ್ಮಾಣವಾಗಿದ್ದು ಪಗೋಡಾ ಶೈಲಿಯಲ್ಲಿದೆ. ಈ ದೇವಾಲಯವನ್ನು ಕ್ರಿಸ್ತಶಕ ಸಾವಿರದ ಐದುನೂರ ಐವತ್ತ್ಮೂರರಲ್ಲಿ ಮನಾಲಿಯನ್ನು ಆಳುತ್ತಿದ್ದ ರಾಜ ಬಹದ್ದೂರ್ ಸಿಂಗನು ಕಟ್ಟಿಸಿದ್ದನಂತೆ. ಈ ದೇಗುಲವನ್ನು ಸುತ್ತುವರೆದಿರುವ ದೇವದಾರು ವೃಕ್ಷಗಳ ಕಾನನವನ್ನು ದುಂಗ್ರಿವನ ಎಂದು ಕರೆಯಲಾಗುತ್ತದೆ. ಪಕ್ಕದಲ್ಲಿಯೇ ಹಿಮಪರ್ವತಗಳಿಂದ ಚಿಮ್ಮಿ ಬರುವಂತಹ ನೀರಿನೊಂದಿಗೆ ಬಿಯಾಸ್ ನದಿ ರಭಸವಾಗಿ ಹರಿಯುತ್ತದೆ. ಆಶ್ಚರ್ಯವೆಂದರೆ ಹಿಡಿಂಬೆಯ ಈ ದೇವಾಲಯದಲ್ಲಿ ಯಾವುದೇ ವಿಗ್ರಹವಿಲ್ಲ. ಬದಲಾಗಿ ಗರ್ಭಗುಡಿಯೊಳಗೆ ಗುಹೆಯಂತಿರುವ ಸ್ಥಳದಲ್ಲಿ ಕಲ್ಲಿನ ಪಾದಗಳ ರೂಪದಲ್ಲಿ ಹಿಡಿಂಬೆಯನ್ನು ಪೂಜಿಸಲಾಗುತ್ತದೆ. ಇದೇ ಸ್ಥಳದಲ್ಲಿ ಹಿಡಿಂಬೆ ತಪಸ್ಸನ್ನು ಆಚರಿಸಿದ್ದಳು ಎಂದು ಹೇಳಲಾಗುತ್ತದೆ. ಇದೇ ದೇಗುಲದ ಹಿಂದೆ ಒಂದು ದೊಡ್ಡ ದೇವದಾರು ಮರವಿದೆ. ಅದನ್ನು ಹಿಡಿಂಬೆಯ ಮಗ ಘಟೋತ್ಕಚನ ಗುಡಿ ಎನ್ನಲಾಗುತ್ತದೆ.
ಮರದ ಸುತ್ತ ಮೇಲಿನಿಂದ ಕೆಳಗೆ ಕತ್ತಿ, ಚಾಕುವಿನಂತಹ ಆಯುಧಗಳು ಹಾಗೂ ಆಡು, ಜಿಂಕೆ, ಕೋಣ ಮುಂತಾದ ಪ್ರಾಣಿಗಳ ಬುರುಡೆಗಳನ್ನು ಕಟ್ಟಲಾಗಿದೆ. ದೇವಾಲಯದ ಹಿನ್ನೆಲೆ. ಹಿಡಿಂಬಾದೇವಿ ಕುಲು ಮನಾಲಿಯ ಆರಾಧ್ಯ ದೇವ. ಈಕೆ ಕುಲು ಮನಾಲಿಯ ಅರಸರನ್ನು ಕಾಯುವ ಅಧಿದೇವತೆಯೂ ಸಹ ಹೌದು. ರಾಕ್ಷಸ ಕುಲಕ್ಕೆ ಸೇರಿದ ಹಿಡಿಂಬೆ ತನ್ನ ಸಹೋದರನಾದ ಹಿಡಿಂಬನೊಂದಿಗೆ ಈ ದುಂಗ್ರಿವನದಲ್ಲಿಯೇ ವಾಸವಾಗಿರುತ್ತಾಳೆ. ಆಗ ಈ ಪ್ರದೇಶಕ್ಕೆಲ್ಲ ಹಿಡಿಂಬನೇ ರಾಜನಾಗಿರುತ್ತಾನೆ. ಮಹಾವೀರನಾಗಿದ್ದ ಹಿಡಿಂಬ ಅಷ್ಟೇ ಕ್ರೂರಿಯೂ ಆಗಿರುತ್ತಾನೆ, ನರಭಕ್ಷಕನಾಗಿರುತ್ತಾನೆ. ಅರಗಿನ ಮನೆಯಿಂದ ತಪ್ಪಿಸಿಕೊಂಡ ಪಾಂಡವರು ಇದೇ ದುಂಗ್ರಿವನದಲ್ಲಿಯೇ ತಂಗಿರುತ್ತಾರೆ. ಹಿಡಿಂಬನಿಗೆ ಸದೃಢ ದೇಹ ಹೊಂದಿದ ಭೀಮಸೇನನನ್ನು ತಿನ್ನಬೇಕೆಂಬ ಬಯಕೆ ಉಂಟಾಗುತ್ತದೆ. ಆ ಸಮಯದಲ್ಲಿ ಭೀಮನನ್ನು ಕೊಲ್ಲಲು ಹಿಡಿಂಬ ತನ್ನ ಸಹೋದರಿಯಾದ ಹಿಡಿಂಬೆಯನ್ನು ಕಳುಹಿಸಿಕೊಡುತ್ತಾನೆ. ಆದರೆ ಭೀಮಸೇನನನ್ನು ಕೊಲ್ಲಲು ತೆರಳಿದ್ದಂತಹ ಹಿಡಿಂಬೆ ಧೀರನೂ ಸುಂದರನೂ ಆಗಿದ್ದ ಭೀಮಸೇನನನ್ನು ಮೋಹಿಸುತ್ತಾಳೆ. ತನ್ನ ಅಣ್ಣನ ದುರಾಲೋಚನೆಯ ಬಗ್ಗೆ ಭೀಮಸೇನನಿಗೆ ತಿಳಿಸುತ್ತಾಳೆ. ಅನಂತರ ಭೀಮಸೇನನು ಹಿಡಿಂಬನೊಂದಿಗೆ ಯುದ್ಧವನ್ನು ಮಾಡಿ ಆತನನ್ನು ಸಂಹರಿಸುತ್ತಾನೆ. ತದನಂತರ ಭೀಮಸೇನನು ತನ್ನ ತಾಯಿ ಕುಂತಿ ಮತ್ತು ವ್ಯಾಸರ ಅನುಮತಿಯನ್ನು ಪಡೆದುಕೊಂಡು ಹಿಡಿಂಬೆಯನ್ನು ಮದುವೆಯಾಗುತ್ತಾನೆ. ಅನಂತರ ಅವರಿಗೆ ಘಟೋದ್ಗಜ ಎಂಬ ಧೀರ ಪುತ್ರ ಜನಿಸುತ್ತಾನೆ. ಭೀಮ ಹಿಡಿಂಬೆಯನ್ನು ಮದುವೆಯಾಗುವಾಗಲೇ ಕೇವಲ ಒಂದು ವರ್ಷ ಸಂಸಾರ ಮಾಡುವುದಾಗಿ ಷರತ್ತನ್ನು ವಿಧಿಸಿರುತ್ತಾನೆ. ಘಟೋದ್ಗಜನ ಜನನದ ನಂತರ ಭೀಮ ತನ್ನೂರಿಗೆ ಮರಳುತ್ತಾನೆ. ಹಿಡಿಂಬೆ ಮಾತ್ರ ಇದೇ ಜಾಗದಲ್ಲಿ ಇದ್ದುಕೊಂಡು ತನ್ನ ಮಗ ಘಟೋದ್ಗಜನನ್ನು ಬೆಳೆಸುತ್ತಾ ರಾಜ್ಯಭಾರ ಮಾಡುತ್ತಾಳೆ. ರಾಣಿಯಾಗಿ ತನ್ನ ಪ್ರಜೆಗಳನ್ನು ಪ್ರೀತಿಯಿಂದ ಸಾಕುತ್ತಾಳೆ. ಮಗನ ಲಾಲನೆ ಪಾಲನೆಯಲ್ಲಿಯೇ ಪತಿಯ ಅಗಲಿಕೆಯನ್ನು ಮರೆತು ಮಗನನ್ನು ತಂದೆ ಭೀಮನಂತೆಯೇ ಕಾಡಿನ ನಾಯಕನನ್ನಾಗಿ ಬೆಳೆಸುತ್ತಾಳೆ. ಕುರುಕ್ಷೇತ್ರ ಯುದ್ಧದಲ್ಲಿ ಪಾಂಡವರ ಪರವಾಗಿ ಹೋರಾಟ ಮಾಡುವ ಸಮಯ ಒದಗಿ ಬಂದಾಗಲೂ ಎದೆಯುದ್ದ ಬೆಳೆದ ಮಗ ತಿರುಗಿ ಬರನೆಂದು ಮನಸ್ಸು ಹೇಳುತ್ತಿದ್ದರೂ ಸಹ ಧೈರ್ಯವಾಗಿ ಮಗನನ್ನು ತಂದೆ ಭೀಮಸೇನನೊಂದಿಗೆ ಕುರುಕ್ಷೇತ್ರ ಯುದ್ಧಕ್ಕೆ ಕಳುಹಿಸಿಕೊಟ್ಟಂತಹ ತ್ಯಾಗಮಯಿ ಹೆಣ್ಣು ಈ ಹಿಡಿಂಬೆ. ಹಿಡಿಂಬೆಯ ಮಗ ಘಟೋದ್ಗಜ ಕುರುಕ್ಷೇತ್ರದಿಂದ ಜೀವಂತವಾಗಿ ಮರಳಿ ಬರಲಿಲ್ಲ. ಇತ್ತ ಹಿಡಿಂಬೆಯು ತನ್ನ ತಪ್ಪುಗಳಿಗೆಲ್ಲ ಪ್ರಾಯಶ್ಚಿತ್ತವನ್ನು ಪಡೆಯಬೇಕೆಂಬ ಹಂಬಲದಿಂದ ತಪಸ್ಸಿಗೆ ಕುಳಿತುಕೊಳ್ಳುತ್ತಾಳೆ. ಆಕೆ ತನ್ನ ತಪೋಬಲದಿಂದ ಅಸಾಮಾನ್ಯ ಶಕ್ತಿಯನ್ನು ಪಡೆದುಕೊಳ್ಳುತ್ತಾಳೆ. ಕೊನೆಯದಾಗಿ ಹಿಡಿಂಬೆ ದೇವಿಯ ಸ್ಥಾನಮಾನವನ್ನು ಪಡೆಯುತ್ತಾಳೆ.
ಹಿಡಿಂಬೆ ತಪಸ್ಸು ಮಾಡಿದ ಸ್ಥಳದಲ್ಲಿಯೇ ಮನಾಲಿಯಲ್ಲಿ ಹಿಡಿಂಬೆಯ ದೇಗುಲವನ್ನು ನಿರ್ಮಿಸಲಾಗಿದೆ. ಮನಾಲಿಯ ಜನರು ಹಿಡಿಂಬೆಯನ್ನು ಹಡಿಂಬಾದೇವಿ ಎಂದು ಕರೆದು ಆರಾಧಿಸುತ್ತಾರೆ. ಈ ದೇಗುಲಕ್ಕೆ ಹಿಂದೂಗಳು ಮಾತ್ರವಲ್ಲದೆ ಅನ್ಯಧರ್ಮೀಯರೂ ಸಹ ಅಪಾರ ಸಂಖ್ಯೆಯಲ್ಲಿ ಆಗಮಿಸುತ್ತಾರೆ. ಮನಾಲಿಯ ಹಿಡಿಂಬಾ ದೇಗುಲವು ತನ್ನ ಸುತ್ತಮುತ್ತಲಿನ ರಮಣೀಯ ಪ್ರಕೃತಿಯ ದೃಶ್ಯಾವಳಿಗಳಿಂದ ಅದ್ಭುತ ಪ್ರವಾಸಿ ಆಕರ್ಷಣೆಗಳಲ್ಲೊಂದಾಗಿದೆ. ಆತ್ಮೀಯರೇ, ಮನಾಲಿಯಲ್ಲಿರುವ ಹಡಿಂಬಾದೇವಿ ದೇವಾಲಯ ಅಥವಾ ಹಿಡಿಂಬಾ ದೇಗುಲದ ಕುರಿತು ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.